ಆತ್ಮೀಯರೇ, ಹೃತ್ಪೂರ್ವಕವಾದಂಥ ನಮಸ್ಕಾರ ಹಾಗೂ ಇವತ್ತಿನ ಈ ವಿಡಿಯೋಗೆ ನಿಮಗೆಲ್ಲರಿಗೂ ಕೂಡ ಮನಃಪೂರ್ವಕ ಸ್ವಾಗತ. ಈಗ ಪಾರ್ಲಿಮೆಂಟ್ ಶುರು ಆಗಿದೆ, ಗಲಾಟೆನೂ ಶುರು ಆಗಿದೆ. ಇದೇನು ಹೊಸದಲ್ವಲ್ಲ ನಮಗೆ, ಪಾರ್ಲಿಮೆಂಟ್ ಶುರು ಆಗೋದೇ ಇವರು ಗಲಾಟೆ ಮಾಡೋದಕ್ಕೆ ಅನ್ನೋ ಅಷ್ಟರ ಮಟ್ಟಿಗೆ ಅವೆರಡಕ್ಕೂ ಸಂಬಂಧ ಬಂದ್ಬಿಟ್ಟಿದೆ. ಆದರೆ ಇವತ್ತು ಪಾರ್ಲಿಮೆಂಟಲ್ಲಿ ಒಂದು ಪ್ರೊಟೆಸ್ಟ್ ನಡೀತಾ ಇದೆ. ಅದು ಯಾವ ವಿಚಾರಕ್ಕೆ ಅಂತ ಹೇಳಿದ್ರೆ, NEP ಅಂದರೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅನ್ನೋದು ಬಂತಲ್ಲ, ಈಗ 4 ವರ್ಷಗಳ ಹಿಂದೆ ಈ NEPಗೆ ಒಂದು ಮುಕ್ತಾಯದ ಸ್ವರೂಪವನ್ನು ಕೊಟ್ಟು ಅದು ಜಾರಿಗೆ ಬರಬೇಕು ಅಂತ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಕೂಡ ಆದೇಶ ನೀಡಿತು. ಅದನ್ನು ಕುರಿತು, ಅದರಲ್ಲಿರುವಂಥ ವಿಷಯಗಳನ್ನು ಕುರಿತು, ಅದರಲ್ಲೂ ಭಾಷಾ ವಿಷಯವನ್ನು ಕುರಿತು, ಭಾಷಾ ಪಾಲಿಸಿ ಅಂದರೆ ಭಾಷಾ ನೀತಿ ಅಂತೇನಿದೆ ಅದನ್ನು ಕುರಿತು ತಮಿಳುನಾಡು ಖ್ಯಾತೆ ತೆಗೆದಿದೆ. ಇಲ್ಲಿ ತಮಿಳುನಾಡು ಅಂತ ಹೇಳೋದು ಯಾಕೆ ಅಂತ ಹೇಳಿದ್ರೆ, ಆ ಪಾರ್ಟಿ ಮಾಡ್ತಾ ಇದೆ, ತಮಿಳುನಾಡಿನ ಜನರನ್ನು ಸೇರಿಸ್ಕೋಬಾರ್ದು ಇದರಲ್ಲಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ಒಟ್ಟಿನಲ್ಲಿ ತಮಿಳುನಾಡನ್ನು ಆಳ್ತಾ ಇರುವಂತಹ DMK party ಒಂದು ದೊಡ್ಡ ಗಲಾಟೆಯನ್ನೇ ಮಾಡ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಅದೇ ಹಿಂದಿಯನ್ನು ಹೇರ್ತಾ ಇದ್ದಾರೆ ಅಂತ. ಕನ್ನಿಮೊಳಿಯವರು DMK party MP, ಆಕೆ ಒಂದು ಮಾತನ್ನು ಹೇಳಿದ್ರು. ಏನಂತ ಹೇಳಿದ್ರೆ, ನಮಗೆ ಹಿಂದಿ ವಿರೋಧ ಇಲ್ಲ, ಹಿಂದಿ ಬಗ್ಗೆ ನಮಗೆ ಯಾವ ವಿರೋಧವೂ ಇಲ್ಲ, ಹಿಂದಿಯ ಹೇರಿಕೆ ಬಗ್ಗೆ ನಮ್ಮ ವಿರೋಧ ಅಂತ. ಅದು ಎಲ್ಲಿ ಹೇರಿದ್ದಾರೆ ಏನೂ ಅರ್ಥ ಆಗ್ತಾ ಇಲ್ಲ ಹಾಗೆ ಅಂತ ಅವರು ಹೇಳಿ, ಜೊತೆಗೆ ಒಂದು ಪ್ರಿವಿಲೇಜ್ ಮೋಷನ್ ಅಂದರೆ ಅದನ್ನು ವಿರೋಧಿಸಿ NEP ರಾಜ್ಯಗಳೆಲ್ಲ ಇದನ್ನು ಜಾರಿಗೆ ತರಬೇಕು ಅಂತ ಕೇಂದ್ರ ಆಡಳಿತ ಏನು ಹೇಳ್ತಾ ಇದೆ ಅದನ್ನು ವಿರೋಧಿಸಿ ಪಾರ್ಲಿಮೆಂಟಲ್ಲಿ, ಸಂಸತ್ತಿನಲ್ಲಿ ಒಂದು ಮೋಷನ್ ಕೂಡ, ಅಂದರೆ ಒಂದು ಗೊತ್ತುವಳಿನ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಚರ್ಚೆ ಆಗಬೇಕು ಅಂತ. ಇರಲಿ, ಇವತ್ತು ನಾನು ಅವರು ಚರ್ಚೆ ಮಾಡೋದು ಮಾಡಿಕೊಳ್ಳಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆಲ್ಲವೂ ಕೂಡ ಒಂದು ಹಿನ್ನೆಲೆ ಇದೆ. ಯಾವುದೇ ಕೂಡ ಇದ್ದಕ್ಕಿದ್ದ ಹಾಗೆ ಮೇಲಕ್ಕೆದ್ದು ಬಿಡೋದಿಲ್ಲ. ಇವತ್ತು ಕರ್ನಾಟಕದ ಒಂದು ಬಹಳ ಪ್ರಸಿದ್ಧ ನ್ಯೂಸ್ ಬರ್ತಾ ಇದೆಯಲ್ಲ, ರನ್ಯಾ ರಾವ್ ಅಂತ, ಈ ಚತುರೆಯನ್ನು, ನಟಿಯನ್ನು ಇವತ್ತು ಹಿಡಿದಿದ್ದಾರೆ. ಆದರೆ ಈಕೆ ಆ ದಂಧೆಯನ್ನು ಎಷ್ಟು ದಿವಸದಿಂದ ಮಾಡ್ತಾಯಿದ್ಲು, ಎಷ್ಟು ಕೋಟಿ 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 ಬೆಲೆ ಬಾಳುವಂತಹ ಚಿನ್ನವನ್ನು ಅಕ್ರಮವಾಗಿ ಇಲ್ಲಿಗೆ ತಂದಿದ್ದಾಳೆ, ಅದರ ಹಿಂದೆ ಯಾರಿದ್ದಾರೆ ಅವಳಿಗೆ ಸಪೋರ್ಟ್ ಮಾಡ್ತಾ, ಅವರನ್ನು ಚೆಕ್ ಮಾಡ್ತಾ ಇರಲಿಲ್ಲ, ಸೆಕ್ಯೂರಿಟಿ ಚೆಕ್ ಕೂಡ ಇಲ್ಲದೆ ನೇರ ಹೋಗಿ ಪ್ಲೇನ್ ಹತ್ಕೊಳ್ತಾ ಇದ್ಲು ಇತ್ಯಾದಿ ಎಲ್ಲ ಬರ್ತಾ ಇದೆ. ಅಂದರೆ ಅದನ್ನು ನಾನು ವಿಸ್ತರಿಸೋದಿಲ್ಲ. ಯಾವುದೇ ಒಂದು ಇವತ್ತಿನ ಘಟನೆಗೆ ಅದರ ಹಿನ್ನೆಲೆ ಇರುತ್ತೆ, ಅದು ದೊಡ್ಡದಾಗೇ ಇರುತ್ತೆ, ತುಂಬ ವಿಚಿತ್ರವಾಗಿರುತ್ತೆ ಅನ್ನೋದನ್ನು ಹೇಳೋಕ್ಕೋಸ್ಕರ ಈ ರನ್ಯಾರಾವ್ ಕೇಸನ್ನು ತಗೊಂಡಿದ್ದು. ಇವತ್ತು NEPಯನ್ನು ವಿರೋಧಿಸ್ತಾ ಇರುವಂತಹ ಈ DMK ಪಾರ್ಟಿಯ ನಿಲುವು ಏನಿದೆ, ಇದಕ್ಕೂ ಕೂಡ ತುಂಬ ದೊಡ್ಡ ಹಿನ್ನೆಲೆ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ತಮ್ಮೊಡನೆ ಈ ವಿಚಾರಗಳನ್ನು ಸ್ವಲ್ಪ ಹಂಚ್ಕೊಳ್ಳೋಣ ಅಂತ. ಈ ಯಾಕೆ ಹಂಚ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಭಾಷೆಗೆ ಸಂಬಂಧಪಟ್ಟಿದ್ದು. ಭಾಷೆ ಯಾರಪ್ಪನ ಮನೆ ಸೊತ್ತು ಅಲ್ಲ. ಇದು ನಮ್ಮ ದೇಶದಲ್ಲಿ ಬಹುಭಾಷಿಕವಾದಂತಹ ಸಂಪತ್ತಿದೆ. ಅದು ಪ್ರಾಚೀನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಅನೇಕ ಭಾಷೆಗಳಿದ್ದು ಎಲ್ಲದರಲ್ಲೂ ಕೂಡ ಸಂವಹನ ನಡೀತಾ ಇತ್ತು. ಸಂವಹನ ಅಂತ ಹೇಳಿದ್ರೆ ಮಾತಾಡೋದಿತ್ತು, ಗ್ರಂಥಗಳನ್ನು ಬರಿತಾ ಇದ್ರು, ಕಾವ್ಯಗಳನ್ನು ಬರಿತಾ ಇದ್ರು, ಶಾಸ್ತ್ರಗಳನ್ನು ಅಂದರೆ ಸೈಂಟಿಫಿಕ್ ವರ್ಕ್ಸನ್ನು ಬರಿತಾ ಇದ್ರು. ಹೀಗೆ ಅನೇಕ ಭಾಷೆಗಳನ್ನು ಬಳಸ್ತಾ ಇದ್ರು. ಇನ್ನು ಆಕ್ರಮಕರು ಬಂದಾಗ ಅನೇಕ ಜನ ಈ ಮುಸ್ಲಾಮಿಕ್ ಇನ್ವೇಷನ್ಸ್ ಆದಾಗ ಅವರು ತಂದಂತಹ ಭಾಷೆ ಪಾರ್ಸಿ, ಅರೇಬಿಕ್ ಇತ್ಯಾದಿಗಳನ್ನು ಕೂಡ ಕೋರ್ಟಲ್ಲಿ ಉಪಯೋಗಿಸ್ತಾ ಇದ್ರು. ಅದನ್ನು ಹೇರಿದರು. ಇವತ್ತು ನಮ್ಮ ಕರ್ನಾಟಕದ ರೆವಿನ್ಯೂ ಡಿಪಾರ್ಟ್ಮೆಂಟಿನ ಏನಿದೆ ಈ ಖಾತೆ ಅನ್ನೋ ಶಬ್ದವೇ ತಗೊಳ್ಳಿ, ಖಾತೆ, ಪಹಣಿ ಇತ್ಯಾದಿಗಳೆಲ್ಲ, ಈ ಮುಜರಾಯಿ ಇಲಾಖೆ, ಇಲಾಖೆ ಅನ್ನೋ ಶಬ್ದ, ಇವೆಲ್ಲವೂ ಕೂಡ ಪಾರ್ಸಿ ಶಬ್ದಗಳು. ಇವೆಲ್ಲ ಹೇರಿರೋದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ, ಹೈದರಾಲಿ ಕಾಲದಲ್ಲಿ ನಮ್ಮ ಆಡಳಿತ ಯಂತ್ರಕ್ಕೆ ಸೇರ್ಕೊಂಡ್ಬಿಟ್ಟಂಥದ್ದು. ಆಡಳಿತ ಯಂತ್ರದ ಭಾಷೆಗೆ ಇದರಲ್ಲಿ ಚೌಕಟ್ಟಿನಲ್ಲಿ ಸೇರಿ ಹೋದಂತಹ ಪದಗಳಿದು. ಇದನ್ನು ಯಾಕೆ ಹೇಳಿದೆ ಅಂದರೆ ಗೊತ್ತಾಯ್ತಲ್ಲ, ಅಂದರೆ ಹಿಂದಿನಿಂದ ಅನೇಕ ಭಾಷೆಗಳಿದೆ, ಹೊರಗಿನಿಂದ ಬಂದವರು ಕೂಡ ತಮ್ಮ ಭಾಷೆಗಳನ್ನು ಇಲ್ಲಿ ಬಳಸಿದ್ದಾರೆ, ಅದನ್ನು ಕೂಡ ಇಲ್ಲಿ ಸೇರಿಸಿದ್ದಾರೆ. ಇಲ್ಲಿ ಅಂತೂ ನೂರಾರು ಭಾಷೆಗಳು ಬಹಳ ಪ್ರಾಚೀನ ಕಾಲದಿಂದ ಇತ್ತು. ಅದರಿಂದ ಒಂದು ಭಾಷೆಗೂ ಇನ್ನೊಂದು ಭಾಷೆಗೂ ತುಂಬ ಜಗಳಗಳು ಅಂತೂ ಯಾವ ಕಾಲದಲ್ಲೂ ಇರಲಿಲ್ಲ ಅನ್ನೋದನ್ನು ಹೇಳೋದಕ್ಕೋಸ್ಕರವಾಗಿ ಇವತ್ತು ಇದರ ಹಿನ್ನೆಲೆಯನ್ನು, ಇದರ ಚರಿತ್ರೆಯನ್ನು ಒಂದು ಸ್ವಲ್ಪ ವಿಚಾರ ಮಾಡೋಣ ಅಂತ ಅನಿಸ್ತಾ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, "One who does not know his past does not understand the present and he has no future" ಅಂತ. ಅಂದರೆ ಪ್ರತಿಯೊಂದು ವಿಚಾರಕ್ಕೂ, ಪ್ರತಿಯೊಂದು ವಿಷಯಕ್ಕೂ, ಪ್ರತಿಯೊಂದು ಘಟನೆಗೂ ಕೂಡ ಒಂದು ಹಿನ್ನೆಲೆ ಇರೋದ್ರಿಂದ ಆ ಹಿನ್ನೆಲೆಯನ್ನು ತಿಳ್ಕೊಂಡ್ರೆ ಈ ವರ್ತಮಾನನ ಅರ್ಥ ಮಾಡ್ಕೋಬಹುದು, ಹಾಗೆ ನಮ್ಮ ಭವಿಷ್ಯವನ್ನು ಸರಿಯಾಗಿ ರೂಪಿಸ್ಕೋಬಹುದು ಅಂತ. ಅದೇ ಕಾರಣಕ್ಕೋಸ್ಕರವಾಗಿ ಇವತ್ತು ಅಲ್ಲಿ ನಡೀತಾ ಇರುವಂತಹ ಈ NEP ವಿರೋಧ ಇದೆಯಲ್ಲ, ಇದರ ಹಿನ್ನೆಲೆ ಏನು, ಯಾತಕ್ಕೆ DMK party ಮಾತ್ರ, ತಮಿಳುನಾಡಿನ DMK party ಮಾತ್ರ ಈ ಒಂದು ವಿರೋಧಕ್ಕೆ ಇಳಿದಿದೆ ಅನ್ನೋದನ್ನು ತಿಳಿಯೋದಕ್ಕೋಸ್ಕರವಾಗಿ ಇವತ್ತು ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ.
ಈಗ ನಾನು ಒಂದು ವಿಷಯ ಹೇಳಿದೆ, ನಮ್ಮ ದೇಶದಲ್ಲಿ ಬಹಳ ಪ್ರಾಚೀನ ಕಾಲದಿಂದ ಅನೇಕ ಭಾಷೆಗಳು ಇದೆ ಅಂತ. ಹೌದು, ಅದನ್ನು ಸುಮ್ಮನೆ ಹೇಳಿಬಿಟ್ರೆ ಸಾಲದು, ಅದಕ್ಕೆ ನಿಮಗೆ ಉದಾಹರಣೆ ಕೊಡಬೇಕು, ಸಾಕ್ಷಿ ಪ್ರಮಾಣಗಳನ್ನು ಒದಗಿಸ್ಬೇಕು. ಇದನ್ನು ಫಸ್ಟ್ ತಿಳ್ಕೊಬೇಕು ನಾವು. ಅಂದರೆ ಯಾವುದೇ ಕಾಲದಲ್ಲೂ ನಮ್ಮ ದೇಶದಲ್ಲಿ ಒಂದೇ ಭಾಷೆ ಆಡುಭಾಷೆಯಾಗಿ, ಶಾಸ್ತ್ರ ಭಾಷೆಯಾಗಿ, ಗ್ರಂಥ ಭಾಷೆಯಾಗಿ, ಲಿಂಕ್ ಲ್ಯಾಂಗ್ವೇಜ್ ಅಂದರೆ ಒಂದು ಪ್ರದೇಶದೊಡನೆ ಮಾತಾಡೋದಕ್ಕೆ ಬಳಸಲ್ಪಡ್ತಾ ಇರಲಿಲ್ಲ, ಅನೇಕ ಭಾಷೆಗಳಿರ್ತಾ ಇದ್ವು ಅನ್ನೋದು ಬಹಳ ಮುಖ್ಯ. ನಮಗೆ ಕಾಣಿಸೋದು ಅಂತ ಹೇಳಿದ್ರೆ ಅತ್ಯಂತ ಪ್ರಾಚೀನ ಉದಾಹರಣೆ ಅಂದರೆ ರಾಮಾಯಣ. ರಾಮಾಯಣವನ್ನು ನಾವು ಆದಿಕಾವ್ಯ ಅಂತ ಹೇಳ್ತೀವಿ. ಆದಿ ಅಂದರೆ ಫಸ್ಟ್ ಆ್ಯಂಡ್ ಬೆಸ್ಟ್ ಅಂತ, ಅಂದರೆ ಗುಣದಲ್ಲೂ ಜ್ಯೇಷ್ಠತೆ ಇದೆ, ಅದಕ್ಕೆ ಕಾಲ ಜ್ಯೇಷ್ಠತೆಯೂ ಇದೆ, ಅಂದರೆ ಫಸ್ಟ್ ಎಪಿಕ್ ಅಲ್ವೇ ಅದು. ಈ ರಾಮಾಯಣದಲ್ಲಿ ಹೇಗೆ ಬಂತು ಅನ್ನೋದನ್ನು ಹೇಳ್ತೀನಿ. ಈಗ ಹನುಮಂತ ಸೀತಾದೇವಿಯನ್ನು ಹುಡ್ಕೊಂಡು ಹೋಗ್ತಾನೆ, ಕೊನೆಗೆ ಎಲ್ಲೂ ಸಿಗದೆ ಅಶೋಕವನದಲ್ಲಿ ಆಕೆಯನ್ನು ಕಾಣ್ತಾನೆ. ಅವನು ಹೋಗಿ ಇನ್ನೇನು ಮಾತಾಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರೋ ಅಷ್ಟೊತ್ತಿಗೆ ರಾವಣ ಬಂದು ಹೆದರಿಸಿ ಬೆದರಿಸಿ ಅವಳೊಡನೆ ಮಾತಾಡಿ ಅವಳು ಒಪ್ಕೊಳ್ಳದೆ ಇರೋವಾಗ ಸಾಕಷ್ಟು ಆಕೆಗೆ ಏನು ಬೆದರಿಕೆಗಳನ್ನೆಲ್ಲ ಹಾಕಿ ಹೊರಟು ಹೋಗ್ತಾನೆ. ಅದಾದ ಮೇಲೆ ಹನುಮಂತನಿಗೆ ಯೋಚನೆ ಹತ್ಕೊಳ್ಳುತ್ತೆ, ಈಕೆ ಮೂಡ್ ಬಹಳ ಕೆಟ್ಟದಾಗೋಗಿದೆ, ರಾವಣ ಬಂದು ಇಷ್ಟೊಂದು ಆಕೆಯನ್ನು ಹೆದರಿಸಿರೋದ್ರಿಂದ ನಾನು ಹೇಗೆ ಹೋಗಿ ಮಾತಾಡೋದು, ನಾನು ಯಾವ ರೂಪದಲ್ಲಿ ಹೋದರೂ ಕೂಡ ಆಕೆಗೆ ಒಂದು ಸಂದೇಹ ಬರ್ಬೋದು, ಅದೇ ರಾವಣನೇ ಇದೊಂದು ರೂಪದಲ್ಲಿ ಬಂದ್ಬಿಟ್ನಾ ಅಂತ ಅನ್ನೋದು ಒಂದು, ಕಪಿ ರೂಪದಲ್ಲಿ ಬಂದ ಅಂತ ಆಕೆ ಯೋಚನೆ ಮಾಡ್ಬೋದು. ಇನ್ನೊಂದು ಏನು ಅಂದರೆ ಯಾವ ಭಾಷೆಯಲ್ಲಿ ನಾನು ಮಾತಾಡೋದು ಅಂತ. ನೋಡಿ, ಅವನು ಹೇಳ್ತಾನು, ಯದಿವಾಚಂ ಪ್ರದಾಸ್ಯಾಮಿ, ಸಂಸ್ಕೃತದಿಂದ ನಾನು ಮಾತಾಡಿದ್ದೆ ಆದರೆ ರಾವಣಂ ಮನ್ಯಮಾನಾಮಾಂ ಸೀತಾ ಭೀತಾ ಭವಿಷ್ಯತಿ ಅಂತ ಹೇಳ್ತಾನೆ. ನಾನೇನಾದರೂ ಸಂಸ್ಕೃತದಲ್ಲಿ ಮಾತಾಡಿದ್ರೆ ಈಕೆ ಜೊತೆ ಆಕೆ ರಾವಣನೇ ಮತ್ತೆ ಬಂದ್ಬಿಟ್ಟ ಅಂತ ಭಯಪಡ್ಬೋದು. ಅಂದರೆ ಇದುವರೆಗೂ ರಾವಣ ಮಾತಾಡಿದ್ದು ಸಂಸ್ಕೃತದಲ್ಲಿ ಅಂತ ಅರ್ಥ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ದ್ರಾವಿಡರು ಅರ್ಥ ಮಾಡ್ಕೋಬೇಕು, ರಾವಣ ಸಂಸ್ಕೃತ ಭಾಷಿಕನಾಗಿದ್ದ, ಅವನು ವೈದಿಕ ವಿದ್ವಾಂಸನಾಗಿದ್ದ ಅನ್ನೋದನ್ನೆಲ್ಲ ಚೆನ್ನಾಗಿ ತಿಳ್ಕೊಬೇಕು ಅವರು. ಆದರೆ ಅವ್ರಿಗೆ ಅರ್ಥವೇ ಆಗೋದಿಲ್ಲ ಈ ವಿಚಾರಗಳು, ಕಾಮನ್ ಸೆನ್ಸ್ ವಿಚಾರಗಳು ಅವ್ರಿಗೆ ಅರ್ಥವೇ ಆಗೋದಿಲ್ಲ. ಯಾಕಂದರೆ they are specialised fanatics ಅನ್ನೋ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಇರಲಿ. ಸೊ ಕೊನೆಗೆ ಅವರು ಯಾವುದೋ ಒಂದು ಭಾಷೆಯಲ್ಲಿ ಮಾತಾಡ್ತಾನೆ ಅಂತ, ಅಂದರೆ ಯಾವ ಭಾಷೆಯಲ್ಲಿ ಮಾತಾಡಲಿ ಅಂತ ಒಂದು ಪ್ರಶ್ನೆ ಹೇಳ್ಬೇಕಾದ್ರೆ ಅಲ್ಲಿ ಒಬ್ಬರು ಇನ್ನೊಬ್ಬರೊಡನೆ ಮಾತಾಡೋದಕ್ಕೆ ಅನೇಕ ಭಾಷೆಗಳಿತ್ತು ಅನ್ನೋದು ಒಂದು, ಆಮೇಲೆ ಯಾವ ಭಾಷೆಯಲ್ಲಿ ಮಾತಾಡ್ದ ಅನ್ನೋದು ವಿಚಾರ. ಇದು ಒಂದು ಸಂದರ್ಭ. ಎರಡನೇದಾಗಿ ಸೀತೆಯನ್ನು ಕಂಡು ಹಿಂದಕ್ಕೆ ಬರ್ತಾರಲ್ಲ ಈ ಕಪಿಗಳಲ್ಲಿ ಬಂದು ಕಪಿಗಳ ಗುಂಪನ್ನು ಸೇರ್ಕೊಳ್ತಾನೆ ಹನುಮಂತ. ಆವಾಗ ಸುದ್ದಿಯನ್ನು ಹೇಳ್ತಾನೆ, ನಾನು ಸೀತೆಯನ್ನು ಕಂಡೆ ಲಂಕೆಯಲ್ಲಿ ಅಂತ ಹೇಳಿದಾಗ ಆ ಕಪಿಗಳಿಗೆ ಅದು ಎಷ್ಟು ಸಂತೋಷ ಆಗೋಗುತ್ತೆ ಅಂತ ಹೇಳಿದ್ರೆ ಅವರು ಹನುಮಂತನನ್ನು ಪಾರ್ಟಿ ಕೊಡಿಸುವಂಥ ಗಲಾಟೆ ಮಾಡ್ತಾರೆ. ಹಾಗೆ ದಾರಿಯಲ್ಲಿ ಬರುವಾಗ, ಕಿಷ್ಕಿಂಧೆಗೆ ಬರುವಾಗ ಹಾರಿಕೊಂಡು ಮಧುವನ ಅಂತಿರುತ್ತೆ. ಆ ಮಧುವನದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಸುಗ್ರೀವನಿಗೋಸ್ಕರವಾಗಿಯೇ ಬಹಳ ಅಂದರೆ ರಾಜ ಪರಿವಾರದ ಬಳಕೆಗೆ ಅಂತಲೇ ತುಂಬ ಸೊಗಸಾದಂತಹ ಮಧು. ಮಧು ಅಂತ ಹೇಳಿದ್ರೆ ಇಲ್ಲಿ ಜೇನು ಅಂತನೂ ಆಗುತ್ತೆ, ಬೇರೆ ಬೇರೆ ವಿಧವಾದಂತಹ ಈ ಆಲ್ಕೋಹಾಲ್ ಡ್ರಿಂಕ್ಸ್ ಇರುತ್ತಲ್ಲ ಅದು, ಅದನ್ನು ಹೂವುಗಳಿಂದ ಮಾಡ್ತಾಯಿದ್ರು, ಎಲೆಗಳಿಂದ ಮಾಡ್ತಾಯಿದ್ರು, ಕಾಯಿಗಳಿಂದ ಮಾಡ್ತಾಯಿದ್ರು. ಈ ಥರ ಎಲ್ಲ ಬೇಕಾದಷ್ಟನ್ನು ಸಂಗ್ರಹಿಸಿಟ್ಟಿರ್ತಾರೆ. ಬಹಳ ಸೊಗಸಾದಂಥದ್ದಂತೆ ಅದೆಲ್ಲ. ಅದಕ್ಕೆ ಅದನ್ನು ಕೊಡಿಸು, ಅಲ್ಲಿಗೆ ಹೋಗೋಣ ನಾವು, ಮಧುವನ್ನು ಭಂಜನ ಮಾಡೋಣ ಅಂತ ಹೇಳ್ತಾನೆ. ಹನುಮಂತ ಏನು ಮಾಡ್ತಾನೆ ಅಂದರೆ ಅವನಿಗೆ ಎಷ್ಟು ಸಂತೋಷ ಆಗಿರುತ್ತೆ ಅಂತ ಹೇಳಿದ್ರೆ, ಅವನಿಗೆ ಗೊತ್ತು ಇದನ್ನೇನಾದರೂ ನಾವು ಮುಟ್ಟಿದ್ರೆ ಸುಗ್ರೀವನಿಂದ ನಾವು ಸಿಕ್ಕಾಪಟ್ಟೆ ದಂಡನೆಗೆ ಒಳಪಡಬೇಕಾಗತ್ತೆ ಅಂತ. ಆದರೂ ಕೂಡ ಅವನೇನು ಮಾಡ್ತಾನೆ ಅಂದರೆ, ಸರಿ ನಡೀರಪ್ಪ ಅಂತ ಹೇಳಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಸಿಕ್ಕಾಪಟ್ಟೆ ಹೋಗಿ ಗಲಾಟೆ ಮಾಡ್ತಾರೆ ಅವರೆಲ್ಲ. ಏನು ಭಾಂಡಗಳಲ್ಲಿ ತುಂಬಿಟ್ಟಿರುವಂತಹ ಆ ಮಧುವನ್ನೆಲ್ಲ ಕುಡಿದು ಬಿಡ್ತಾರೆ. ಆಮೇಲೆ ಅದನ್ನು ಒಡಿತಾರೆ, ಏನೇನೋ ಗಲಾಟೆ ಮಾಡ್ತಾರೆ. ಗಿಡ ಮರಗಳನ್ನೆಲ್ಲ ಬಗ್ಗಿಸಿ ಅದರ ಹೂ ಕಿತ್ತು ಎಲೆಗಳನ್ನೆಲ್ಲ ಚಲ್ಲಾಪಿಲ್ಲಿ ಮಾಡಿ ಈ ಥರ ಎಲ್ಲ ಕಪಿಚೇಷ್ಟೆ. ಇದನ್ನು ನೋಡಿ ಅಲ್ಲಿ ಇದ್ದಂತಹ ಪಾಲಕ ಹೆಸರು ದಧಿಮುಖ ಅಂತ, ಅವನು ಸುಗ್ರೀವನ ಸೋದರ ಮಾವನಂತೆ. ಅವನಿಗೆ ಈ ಒಂದು ವಿಶೇಷವಾದಂಥ ಕೆಲಸವನ್ನು ಕೊಟ್ಟಿರ್ತಾನೆ. ಜೊತೆಗೆ ಸುಗ್ರೀವಾಜ್ಞೆ ಅನ್ನೋದು ಒಂದಿದೆ, ಕೇಳಿದ್ದೀವಲ್ವ. ಅಂದರೆ ಅವನು ದಂಡನೆ ಮಾಡಿದ್ರೆ ಬಹಳ ಕಠೋರವಾಗಿರುತ್ತಂತೆ. ಆ ಕಾರಣಕ್ಕೋಸ್ಕರವಾಗಿ ಅವನಿಗೆ ಬಹಳ ಹೆದರಿಕೆ ಆಗಿಬಿಡುತ್ತೆ. ಸೋದರ ಮಾವನೇ ಆದರೂ ಕೂಡ ತನ್ನ ಕೆಲಸ ತಾನು ಮಾಡಲಿಲ್ಲ ಅಂತ ಸುಗ್ರೀವ ಏನಾದರೂ ನನಗೆ ತುಂಬ ದಂಡನೆ ಕೊಡ್ಬೋದು ಅಂತ ಬಹಳ ಭಯಭೀತನಾಗಿ ಅವನೇನು ಮಾಡ್ತಾನೆ, ಬೇಕಾದಷ್ಟು ಹನುಮಂತನಿಗೆ ಹೇಳ್ತಾನೆ, ಅವ್ರಿಗೆಲ್ಲ ಹೇಳ್ತಾನೆ. ಯಾರು ಕೇಳ್ತಾ ಇರುವಾಗ ಅವನು ನೇರ ಹಾರ್ಕೊಂಡು ಬರ್ತಾನೆ. ಅವನು ಬಂದಾಗ ಸುಗ್ರೀವ ಮತ್ತು ರಾಮ ಲಕ್ಷ್ಮಣ ಇವರೆಲ್ಲ ಒಂದು ಕಡೆ ಇರ್ತಾರೆ. ಈ ದಧಿಮುಖ ಹಾರ್ಕೊಂಡು ಬಂದವನೇ ನೇರ ಸುಗ್ರೀವನ ಪಾದಗಳಲ್ಲಿ ಬಿದ್ದು ಹೊರಳಾಡಿ ನನ್ನನ್ನು ಕ್ಷಮಿಸಬೇಕು, ನನ್ನನ್ನು ಕ್ಷಮಿಸಬೇಕು ಸ್ವಾಮಿ ಅಂತ ಕೂಗಾಡ್ತಾನೆ. ಏನಾಯಿತು ಏನಾಯಿತು ಅಂತೆಲ್ಲ ಅವನು ಕೇಳ್ತಾನೆ. ಆವಾಗ ಅವನು ಏನೋ ಹೇಳ್ತಾನೆ. ಇದು ಒಂದು ಕೂಡ ರಾಮನಿಗಾಗಲಿ ಲಕ್ಷ್ಮಣನಿಗಾಗಲಿ ಗೊತ್ತಾಗೋದಿಲ್ಲ. ಲಕ್ಷ್ಮಣ ಹೇಳ್ತಾನೆ ಸುಗ್ರೀವನ ಹತ್ರ ಬಂದು, ಏನದು ಅವನು ಹೇಳಿದ್ದು, ಯಾವ ಭಾಷೆಯಲ್ಲಿ ಅಂತ ಕೇಳ್ತಾನೆ. ಅಂದರೆ ಇಲ್ಲಿ ಅರ್ಥ ಇಷ್ಟೇ, ಅವನು ಮಾತಾಡ್ತಾ ಇರೋದು ಒಂದು ಕಪಿ ಭಾಷೆ, ಅಂದರೆ ಸುಗ್ರೀವ ಮತ್ತು ಅವನ ಪ್ರಜೆಗಳು ಮಾತಾಡ್ತಾ ಇದ್ದಂಥ ಒಂದು ಭಾಷೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಅನೇಕ ಭಾಷೆಗಳಿದ್ವು, ಇವು ಒಬ್ರಿಗೊಬ್ರಿಗೆ ಗೊತ್ತಾಗ್ತಾ ಇತ್ತು ಅನ್ನೋದು ಒಂದು. ಈಗ ಸುಗ್ರೀವ ರಾಮಚಂದ್ರನ ಜೊತೆ ಯಾವ ಭಾಷೆಯಲ್ಲಿ ಮಾತಾಡ್ದ? ಸಂಸ್ಕೃತದಲ್ಲಿ ಮಾತಾಡಿರ್ಬೇಕಲ್ವ. ಅಂದರೆ ಅವನಿಗೆ ಸಂಸ್ಕೃತನೂ ಬರ್ತಾ ಇತ್ತು ಅನ್ನೋದು. ಹೀಗೆ ಇರ್ರಿ. ಒಟ್ಟಿನಲ್ಲಿ ನಾನು ಹೇಳ್ತಾ ಇರೋವಂಥ ವಿಚಾರ ಏನು ಅಂದರೆ, ಬಹಳ ಪ್ರಾಚೀನ ಕಾಲದಿಂದ ಈ ದೇಶದಲ್ಲಿ ಅನೇಕ ಭಾಷೆಗಳ ಬಳಕೆ ಇದೆ ಅನ್ನೋದು. ಅದೇ ಮಹಾಭಾರತದಲ್ಲೂ ಕೂಡ ಒಂದು ಸಣ್ಣ ಪ್ರಸಂಗ ಇದೆ, ಹೆಚ್ಚು ಇಂಥದ್ದು ಕಾಣಿಸೋದಿಲ್ಲ, ಆದರೆ ಒಂದು ಪ್ರಸಂಗ ಇದೆ. ಈ ಅರಗಿನ ಮನೆಗೆ ಕಳಿಸ್ತಾರಲ್ಲ ಪಾಂಡವರನ್ನು, ಆವಾಗ ವಿದುರ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಪಾಂಡವರಿಗೆ ಏನೋ ಅನ್ಯಾಯ ಆಗಬಾರ್ದು ಅಂತ ಒಂದು ಗೂಢ ಭಾಷೆಯಲ್ಲಿ ಅವ್ರಿಗೊಂದು ಸಂದೇಶ ಕಳಿಸ್ತಾನೆ, ಈ ಥರ ಸುರಂಗ ಇದೆ, ಇದನ್ನು ಬಳಸ್ಕೊಳ್ಳಿ ಅಂತ. ಹೀಗೆ ಒಂದು ಗೂಢ ಭಾಷೆ ಅಂತಿತ್ತು. ಅದಾದ ಮೇಲೆ ನಾವು ನಾಟ್ಯಶಾಸ್ತ್ರಕ್ಕೆ ಬರೋಣ. ನಾನು ಬಹಳ ಪ್ರಮುಖವಾದಂಥ ಕೃತಿಗಳನ್ನು ಹೇಳ್ತಾ ಇದ್ದೇನೆ, ಮತ್ತು ಪ್ರಾಚೀನವಾದ ಕೃತಿಗಳು ಅಂತ. ನಾಟ್ಯಶಾಸ್ತ್ರದಲ್ಲಿ ಒಂದು ವಿಶೇಷವಾದಂತಹ ಸೂಚನೆ ಇದೆ. ಏನಂದರೆ, ಎಲ್ಲೆಲ್ಲಿ ನಾಟಕ ಮಾಡ್ತಿರೋ ಅಲ್ಲಲ್ಲಿ ಯಾವ ಭಾಷೆ ಇರುತ್ತೋ ಆ ಭಾಷೆಯನ್ನು ಬಳಸಬೇಕು ನಟರು ಅಂತ ಒಂದು ಸೂಚನೆ ಇದೆ. ಈ ಸಂಸ್ಕೃತ ನಾಟಕ ಅನ್ನೋದು ನಿಜವಾಗ್ಲೂ ಇದು ಮಿಸ್ನೋಮರ್. ಅಂದರೆ ಬರೀ ಸಂಸ್ಕೃತ ಇರೋದೇ ಇಲ್ಲ ಅಲ್ಲಿ. ಅಲ್ಲಿ ಆಯಾ ಜನರು ಮಾತಾಡುವಂಥ ಅನೇಕ ಪ್ರಾಕೃತ ಭಾಷೆಗಳು ಇರುತ್ತೆ, ಸಂಸ್ಕೃತವೂ ಇರುತ್ತೆ. ಅದರ ಜೊತೆ ಜೊತೆಗೆ ಅನೇಕ ಜನರು ಮಾತಾಡ್ತಾ ಇರುವಂತಹ ವಿವಿಧ ಬಗೆಯ ಪ್ರಾಕೃತ ಭಾಷೆಗಳು ಇರುತ್ತೆ. ಈಗ ರಾಜ ಸಂಸ್ಕೃತದಲ್ಲಿ ಮಾತಾಡಿ ಒಬ್ಬ ಚೇಟನಿಗೆ ಒಬ್ಬ ಸಾಮಾನ್ಯನಿಗೆ ಹೇಳಿದ್ರೆ ಅದು ಅವನಿಗೆ ಅರ್ಥವಾಗುತ್ತೆ, ಇವನು ಹೇಳುವಂಥ ಪ್ರಾಕೃತ ಭಾಷೆ ರಾಜನಿಗೂ ಅರ್ಥವಾಗುತ್ತೆ. ಹೀಗೆ ಅಂದರೆ ಅನೇಕ ಭಾಷೆಗಳನ್ನು ಏಕಕಾಲದಲ್ಲಿ ಆಡ್ತಾ ಇದ್ರು, ಸಾಮಾನ್ಯರು ಇಟ್ಕೊಂಡಿದ್ರು, ಹೊರಗಿನವರು ಇಟ್ಕೊಂಡಿದ್ರು ಅಂತ ಅದು ಬಹಳ ಸ್ಪಷ್ಟ ಆಯಿತು. ಹೀಗೆ ಬಹಳ ಪ್ರಾಚೀನ ಕಾಲದಿಂದ ಅನೇಕ ಭಾಷೆಗಳನ್ನು ನಮ್ಮವರು ಬಳಸ್ತಾ ಬಂದಿದ್ದಾರೆ ಅನ್ನೋದು. ಈಗ ನಮ್ಮ ಕನ್ನಡದಲ್ಲೇ ತಗೊಳ್ಳೋಣ, ತಮಿಳನ್ನೇ ತಗೊಳ್ಳೋಣ, ಇವರೆಲ್ಲ ಕ್ಲಾಸಿಕ್ಸ್ ಬರೆದಿದ್ದಾರಲ್ವ. ಈಗ ಪಂಪ ಭಾರತ ಆಗಲಿ, ಬೇಕಾದಷ್ಟು ಗ್ರಂಥಗಳಿದೆ. ಇದು ಇವರೆಲ್ಲರೂ ಕೂಡ ಕನ್ನಡವನ್ನು ಎಷ್ಟು ಚೆನ್ನಾಗಿ, ಆಗಿನ ಕಾಲದ ಕನ್ನಡವನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೋ ಅದೇ ರೀತಿಯಲ್ಲಿ ಸಂಸ್ಕೃತದಲ್ಲೂ ಕೂಡ ಪಾಂಡಿತ್ಯವನ್ನು ಪಡೆದಿದ್ದರು. ಮತ್ತು ಇನ್ನೂ ಏನೇ ಯಾವ್ಯಾವ ಭಾಷೆಗಳನ್ನು ಮಾತಾಡ್ತಿದ್ರೋ ಅದೆಲ್ಲದರಲ್ಲೂ ಕೂಡ ಅವರಿಗೆ ನೈಪುಣ್ಯ ಇರ್ತಾಯಿತ್ತು. ಇಷ್ಟೇ ವಿಚಾರ. ಎಲ್ಲ ಕಾಲದಲ್ಲೂ ಅನೇಕ ಭಾಷೆಗಳು ಇರ್ತಾಯಿತ್ತು. ಒಟ್ಟಿನಲ್ಲಿ ಈ ಬಹುಭಾಷಾ ನಾಡು ಅನ್ನೋದು ಸದಾಕಾಲಕ್ಕೂ ನಿಲ್ಲುವಂತಹ ಮಾತು ಭಾರತಕ್ಕೆ ಸಂಬಂಧಿಸಿದ ಹಾಗೆ ಅನ್ನೋದು ಬಹಳ ಮುಖ್ಯ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಆದ್ದರಿಂದ ಈಗ ನಮ್ಮ ದೇಶದಲ್ಲಿ ಆಮೇಲೆ ಏನಾಯಿತು, ಸಂಸ್ಕೃತದ ಜೊತೆ ಜೊತೆಗೆ ಅನೇಕ ಪ್ರಾಕೃತಗಳು ಬಂದರು, ಉತ್ತರದ ಭಾಷೆಗಳು ಬಂದವು, ದಕ್ಷಿಣದಲ್ಲಿ ಅನೇಕ ಭಾಷೆಗಳು ಬಂದವು. ಕನ್ನಡ, ಸಂಸ್ಕೃತ ಜೊತೆಗೆ ನಮ್ಮಲ್ಲಿ ಇವಾಗ ತಮಿಳು ಎಲ್ಲನೂ ಇದೆ ಅಲ್ವಾ, ಆಂಧ್ರ ಭಾಷೆ ಇದೆ. ಈ ಎಲ್ಲ ಭಾಷೆಗಳಲ್ಲೂ ಕೂಡ ಸಂಸ್ಕೃತವೂ ಅಡಗಿದೆ ತನ್ನದೇ ಆದಂಥ ರೀತಿಯಲ್ಲಿ. ಅಂದರೆ ಸಂಸ್ಕೃತ ಇದ್ದರೂ ಕೂಡ ಅದು ಅನೇಕ ರೀತಿಯಲ್ಲಿ ಶಬ್ದ ಸಂಪತ್ತನ್ನು ಒದಗಿಸಿ ಇತರ ಭಾಷೆಗಳನ್ನು ಬೆಳೆಸೋದಕ್ಕೆ ಸಹಾಯ ಮಾಡಿದೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ ಅಂತ ನಾವು ಗಮನಿಸಬೇಕು. ಹೀಗಿರುವಾಗ ಇವತ್ತಿನ ಕಾಲದಲ್ಲಿ ಇಷ್ಟೊಂದು ಏನು ಭಾಷೆಗಳು ಇರುವಾಗ ಮತ್ತು ದೇಶದ ಒಂದು ಅಧಿಕೃತವಾಗಿ, ದೇಶದಲ್ಲಿ ಅಧಿಕೃತವಾಗಿ 22 ಭಾಷೆಗಳನ್ನು ಅಫಿಷಿಯಲ್ ಲ್ಯಾಂಗ್ವೇಜಸ್ ಅಂದರೆ ಇವೆಲ್ಲವೂ ಕೂಡ ನಮ್ಮ ಆಧಿಕಾರಿಕ ಭಾಷೆಗಳು, ಎಲ್ಲವೂ ಕೂಡ ರಾಷ್ಟ್ರಭಾಷೆಗಳು ಅಂತ ಒಪ್ಕೊಂಡಿರೋವಾಗ ಇವರು ಅದು ಬೇಡ ಇದು ಬೇಡ ಇದನ್ನು ಹೇರ್ತಾ ಇದ್ದೀರಿ ಅಂತ ಯಾಕೆ ಹೇಳ್ತಿದ್ದಾರೆ ಅಂತಲೂ ನಾವು ಯೋಚನೆ ಮಾಡಬೇಕು. ಈ NEPನಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಮೂರು ಭಾಷೆ, ಟ್ರೈಲಿಂಗ್ವಲ್ ಪಾಲಿಸಿ ಅಂತ ಹೇಳ್ತಾರೆ ಇದಕ್ಕೆ. ಮೂರು ಭಾಷೆಗಳನ್ನು ಒಬ್ಬ ವಿದ್ಯಾರ್ಥಿ ಹೈಸ್ಕೂಲಿಂದ ಹಿಡಿದು ಕಾಲೇಜಿನವರೆಗೂ ಹೋಗುವಾಗ ಕಲಿಬಹುದು ಅಂತ. ಮೂರು ಭಾಷೆ, ತ್ರಿಭಾಷಾ ಸೂತ್ರ ಅಂತ ನಮ್ಮ ಅಲ್ಲಿ ಬಹಳ ಕಾಲದಿಂದ ಅದು ಬಳಕೆಯಲ್ಲಿ ಇದೆ. ಒಂದು ಯಾವುದು ಈ ತ್ರಿಭಾಷೆಗಳು ಅಂದರೆ, ಮೊದಲನೇದು ನಮ್ಮ ನಮ್ಮ ರಾಜ್ಯದ ಭಾಷೆಗಳು. ಈಗ ಕರ್ನಾಟಕದಲ್ಲಿ ಕನ್ನಡ, ಅದರ ಜೊತೆಗೆ ಇಂಗ್ಲೀಷು. ನಮಗೆಲ್ಲರಿಗೂ ಕೂಡ ಇಂಗ್ಲೀಷಿನ ಹುಚ್ಚಲ್ವೇ, ಅದರಿಂದ ಇಂಗ್ಲೀಷ್ ಭಾಷೆ ಬೇಕು ಅಂತ ಅಂದ್ಕೊಳ್ತೀವಿ, ಅದರಿಂದ ಇಂಗ್ಲೀಷ್ ಭಾಷೆಯನ್ನು ಕಲೀಲಿ. ಇನ್ನೊಂದು ಭಾಷೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಲಿಂಕ್ ಲ್ಯಾಂಗ್ವೇಜ್ ಆಗಿ ಯಾವುದನ್ನು ಬಳಸ್ಬೋದು ಅಂಥ ಭಾಷೆನ, ಅಂದರೆ ಹಿಂದಿ ಕಲಿಬಹುದು ಅಂತ ಕೆಲವರು ಹೇಳ್ತಾರೆ. ಇನ್ನು ಯಾವುದಾದ್ರೂ ಹಿಂದಿ ಕಲಿಬಹುದು ಅನ್ನೋದು ಒಂದು ಅಪೇಕ್ಷೆ ಅಷ್ಟೇ, ಕಲೀಲೇಬೇಕು ಅಂತ ನಿಯಮ ಏನೂ ಇಲ್ಲ, ವಿಧಿ ಇಲ್ಲ. ಅದಕ್ಕೆ ಬೇರೆ ಆಲ್ಟರ್ನೇಟಿವ್ಸ್, ಪರ್ಯಾಯಗಳು ಇದೆ. ಈಗ ನಮ್ಮಲ್ಲಿ ಕನ್ನಡ, ಇಂಗ್ಲೀಷ್ ಬಿಟ್ಟರೆ ತಮಿಳ್ ಕಲಿಬಹುದು, ತೆಲುಗು ಕಲಿಬಹುದು, ಒರಿಯಾ ಭಾಷೆನ ಕಲಿಬಹುದು, ಅಥವಾ ಇನ್ಯಾವುದಾದ್ರೂ ಭಾಷೆ ಗುಜರಾತಿನ ಕಲಿಬಹುದು, ಹೀಗೆ ಮಾಡಬಹುದು. ಇದೇ ರೀತಿ ಉತ್ತರದಲ್ಲೂ ಕೂಡ ಮಾಡಬಹುದು, ಆದರೆ ಮಾಡ್ತಾರಾ ಇಲ್ವಾ ಅನ್ನೋದು ಬೇರೆ ವಿಚಾರ. ಈಗ ಉತ್ತರ ಪ್ರದೇಶದಲ್ಲಿ ಅವ್ರಿಗೆ ಹಿಂದಿ ರಾಜ್ಯ ಭಾಷೆ, ಹಿಂದಿ ಕಲಿತಾರೆ, ಇಂಗ್ಲೀಷ್ ಕಲಿತಾರೆ, ಅದರ ಜೊತೆಗೆ ಇನ್ಯಾವುದಾದ್ರೂ ಒಂದು ದಕ್ಷಿಣದ ಭಾಷೆಯನ್ನು ಕಲಿಬಹುದು ಅವರು. ಆ ರೀತಿಯೂ ಈ ಇದರಲ್ಲಿ NEPನಲ್ಲಿ ಅವಕಾಶ ಇದೆ. ಆದರೆ ಅವರು ಅದನ್ನು ಎಷ್ಟರ ಮಟ್ಟಿಗೆ ಬಳಸ್ಕೋತಾರೆ ಅನ್ನೋದು ಇನ್ನೊಂದು ವಿಚಾರ ಇರಲಿ. ಒಟ್ಟಿನಲ್ಲಿ ಇಲ್ಲಿ ಹಿಂದಿ ಹೇರಿಕೆ ಆಗಿಲ್ಲ ಅನ್ನೋದು ಬಹಳ ಮುಖ್ಯ. ಅಂದರೆ ಇದಕ್ಕೆ ಪರ್ಯಾಯಗಳಿದೆ. ಆದರೆ ಇವರೇನು ಮಾಡ್ತಾ ಇದ್ದಾರೆ, DMKನವರು ಹಿಂದಿನೇ ಅನ್ನ ಹೇರ್ತಾ ಇದ್ದಾರೆ ನಮಗೆ ಅಂತ. ಅಲ್ಲ, ಹೇರೋದು ಅಂತ ಹೇಳಿದ್ರೆ ಏನು, ಯಾರು ಹೇರ್ತಾ ಇದ್ದಾರೆ? ಯಾರೂ ಹೇರ್ತಾ ಇಲ್ಲ. ಇದಕ್ಕೆ ಒಂದು ಕಾರಣ ಇದೆ. ಇವರು ಯಾತಕ್ಕೆ ಇಷ್ಟು ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇವರಿಗೆ ಈ ಹಿಂದೂ, ಹಿಂದಿ, ಸಂಸ್ಕೃತ, ಉತ್ತರ ಭಾರತ ಇದ್ರ ಮೇಲೆ ಒಂಥರ ಒಂದು ಏನಂತ ಹೇಳೋಣ, ಪ್ರಿಜುಡೀಸ್, ಒಂದು ಪಕ್ಷಪಾತ, ಒಂದು ದುಷ್ಟ ಪಕ್ಷಪಾತವನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅದೇನೋ ಒಂದು ಅಸಹನೆ, ಅದು ಏನೋ ಒಂದು ದ್ವೇಷ, ಅದು ಏನೋ ಒಂಥರ ಇಷ್ಟವಿಲ್ಲದಿರುವಿಕೆ, ಇದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಇದಕ್ಕೆ ಕಾರಣನೂ ಇದೆ. ಇವರಿಗೆ ತುಂಬ ಒಂದು ಗರ್ವ, ಅಭಿಮಾನ, ದುರಭಿಮಾನನೂ ಬೆಳೆಸ್ಕೊಂಡು ಬಂದಿದ್ದಾರೆ. ಇದಕ್ಕೆ ಕಾರಣನೂ ಹೇಳ್ತೀನಿ. ಏನಂತ ಹೇಳಿದ್ರೆ, ಬ್ರಿಟಿಷರು ಬಂದಾಗ ಈ ದೇಶವನ್ನು ಅವರ ಅಡ್ಮಿನಿಸ್ಟ್ರೇಟಿವ್ ಪರ್ಪಸಸ್, ಅಂದರೆ ಅವರು ಆಡಳಿತ ಮಾಡೋದಕ್ಕೆ ಸುಲಭವಾಗಲಿ ಅಂತ ಮೂರು ಪ್ರೆಸಿಡೆನ್ಸಿಗಳಾಗಿ ಆರಿಸ್ಕೊಂಡ್ರು. ಒಂದು ಕಲ್ಕತ್ತಾ ಪ್ರೆಸಿಡೆನ್ಸಿ, ಇನ್ನೊಂದು ಬಾಂಬೆ ಪ್ರೆಸಿಡೆನ್ಸಿ, ಇನ್ನೊಂದು ಮದ್ರಾಸ್ ಪ್ರೆಸಿಡೆನ್ಸಿ ಅಂತ. ಈ ಮದ್ರಾಸ್ ಪ್ರೆಸಿಡೆನ್ಸಿ ಕೆಳಗಡೆ ದಕ್ಷಿಣದ ರಾಜ್ಯಗಳೆಲ್ಲ ಬಂತು. ಅಂದರೆ ಕರ್ನಾಟಕ, ಆಂಧ್ರ ಇತ್ಯಾದಿಗಳೆಲ್ಲ, ಒರಿಸ್ಸಾ ಇವೆಲ್ಲವೂ ಕೂಡ ಈ ಕಡೆಗೆ ಬಂತು. ಕೇರಳ ಇದೆಲ್ಲ ಮದ್ರಾಸ್ ಪ್ರೆಸಿಡೆನ್ಸಿಲಿ ಬಂತು. ಆವಾಗ ಅಲ್ಲಿನವ್ರಿಗೆ ಒಂದು ಸ್ವಲ್ಪ ಒಂಥರ ಅವ್ರಿಗೆ ಅಭಿಮಾನ ಜಾಸ್ತಿ ಆಯಿತು, ನಮ್ಮದು ಇದು ಅಂತ. ಮೈಸೂರು ವಿಶ್ವವಿದ್ಯಾಲಯವನ್ನು ತಗೊಳ್ಳೋದಕ್ಕೆ ಎಷ್ಟು ಪಾಡುಪಟ್ಟರು ನಮ್ಮ ಸರ್ಕಾರ, ಆವತ್ತಿನ ನಮ್ಮ ಮಹಾರಾಜರು, ಅದರ ಜೊತೆಗೆ ದಿವಾನರು, ನಮ್ಮ ಅಧಿಕಾರಿಗಳು ಅನ್ನೋದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅವರು ಏನೇ ಆದರೂ ಕೂಡ ತಮ್ಮ ಕಪಿಮುಷ್ಟಿಯಿಂದ ಯಾವುದೇ ಸವಲತ್ತನ್ನು ಕೂಡ ಬೇರೆ ರಾಜ್ಯಗಳಿಗೆ ಕೊಡೋದಕ್ಕೆ ಇಷ್ಟನೇ ಪಡ್ತಾ ಇರಲಿಲ್ಲ. ಅದೇ ರೀತಿ ಕಾವೇರಿ ಈ ನೀರಿನ ಗಲಾಟೆಗೂ ಕೂಡ ಈ ಪ್ರೆಸಿಡೆನ್ಸಿಗೆ ಸಂಬಂಧಪಟ್ಟಂತಹ ಒಂದು ಅಹಂಕಾರವೇ ಸೇರಿಕೊಂಡಿದೆ. ನಾನು ಇಷ್ಟೇ ಹೇಳ್ತಾ ಇರೋದು, ಇವರಿಗೆ ಅವರು ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಆಗಿತ್ತಲ್ಲ, ಮದರಾಸು ಆ ಪ್ರೆಸಿಡೆನ್ಸಿಯ ಆಧಾರ ಭೂಮಿ, ಅಂದರೆ ಅದರ ಹೆಡ್ ಕ್ವಾರ್ಟರ್ಸ್ ಆಗಿದ್ದರಿಂದ ಅವರಿಗೆ ಸಹಜವಾಗಿಯೇ ಒಂದು ಗರ್ವ ಬಂದುಬಿಟ್ಟಿತ್ತು. ಅದನ್ನು ಎಲ್ಲದರ ಮೇಲೂ ಪ್ರಯೋಗಿಸ್ತಾ ಇದ್ದಾರೆ, ಭಾಷೆಯ ಮೇಲೂ ಪ್ರಯೋಗಿಸ್ತಾ ಇದ್ದಾರೆ. ಇನ್ನೊಂದು, ಸಂಸ್ಕೃತ ಇದು ಅಥವಾ ಹಿಂದಿ ಇವೆಲ್ಲ ಉತ್ತರ ಭಾರತದ ಭಾಷೆಗಳು, ನಮಗೆ ಬೇಕಿಲ್ಲ. ಯಾಕೆ ಅಂತ ಹೇಳಿದ್ರೆ, ತಮಿಳು ಅತ್ಯಂತ ಪ್ರಾಚೀನ ಭಾಷೆ, ಇದು 3500 ವರ್ಷಗಳಿಂದ ಇರುವಂಥದ್ದು. ನಮಗೇನು ಸಭ್ಯತೆ ಇಲ್ಲದೆ ಇಲ್ಲ. ನಾವು ಆ ಕಾಲದಿಂದ ಈ ಕಾಲದವರೆಗೂ ನಾವು ಎಲ್ಲ ರೀತಿಯಲ್ಲೂ ಕೂಡ ಮೇಲೆ ಬಂದಂಥವರು, ಯಾರ ಹಂಗೂ ಇಲ್ಲದೆ ನಾವು ಬೆಳೆದಿರೋವಂಥವ್ರು, ಈ ರೀತಿಯೆಲ್ಲ ಮಾತಾಡ್ತಾರೆ. This is actual fanaticism. ಯಾರೂ ಕೂಡ ಐಸೋಲೇಟೆಡ್ ಆಗಿ ತನ್ನಷ್ಟಕ್ಕೆ ತಾನೇ ಇನ್ನೊಬ್ಬರ ಸಹಾಯವಿಲ್ಲದೆ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಪರಸ್ಪರ ಒಂದು ಕೊಡುಕೊಳ್ಳುವಿಕೆ ಇದ್ದೇ ಇದೆ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಈಗ ತಮಿಳು ಸಾಹಿತ್ಯದಲ್ಲಿ ತುಂಬ ಶ್ರೇಷ್ಠವಾದಂತಹ ಸಾಹಿತ್ಯ ಒಂದಿದೆ, ಆಳ್ವಾರ್ ಸಾಹಿತ್ಯ ಅಂತ ಹೇಳ್ತಾರೆ, ಅಥವಾ ಅದನ್ನು ನಾಲಾಯರ ದಿವ್ಯ ಪ್ರಬಂಧ ಅಂತ ಹೇಳ್ತಾರೆ. ಅಂದರೆ 4000 ದಿವ್ಯ ಗ್ರಂಥಗಳು ಅಂತ, ದಿವ್ಯ ಪ್ರಬಂಧಗಳು. ಅದು ಒಂದು ಶ್ರೀ ವೈಷ್ಣವ ಸಾಹಿತ್ಯ. ನೀವೆಲ್ಲ ಕೇಳಿರ್ಬೋದು, ಈ ದೇವಸ್ಥಾನಗಳಲ್ಲಿ ಪಲ್ಲಾಂಡ ಪಲ್ಲಾಂಡ ಪಲ್ಲಾಯಿರುತ್ತಾಂಡ ಫಲತ್ತೆಲ್ಲ ಹೇಳ್ತಾ ಇರ್ತಾರಲ್ವೇ. ಈ ವೈದಿಕ ಮಂತ್ರಗಳನ್ನು ಹೇಳಿ ದೇವತೆಗಳನ್ನು, ದೇವರನ್ನು ಹೇಗೆ ಆರಾಧನೆ ಮಾಡ್ತಾರೆ, ಅದೇ ರೀತಿ ಈ ತಮಿಳು ಮಂತ್ರಗಳನ್ನು ಕೂಡ ಹೇಳ್ತಾರೆ. ಇದು ಈ ಆಳ್ವಾರ್ ಸಾಹಿತ್ಯದಲ್ಲಿರುವಂಥದ್ದು. ಅದೇ ರೀತಿ ಶೈವ ಸಾಹಿತ್ಯ ಇದೆ, ನಾಯನ್ಮಾರಗಳಿದ್ದಾರೆ, ಅವರ ರಚನೆಗಳು ಅತ್ಯಂತ ಹೃದಯವಾಗಿರುವಂಥದ್ದು, ಭಕ್ತಿ ಭಾವಪೂರಿತವಾಗಿರುವಂಥದ್ದು.
ಆಗಿರುವಂತಹ ಮಹಾಸಾಹಿತ್ಯ ಇದು. ಅಂದರೆ ಒಂದು ಕಡೆ ವೈಷ್ಣವ ಸಾಹಿತ್ಯ, ಇನ್ನೊಂದು ಕಡೆ ಶೈವ ಸಾಹಿತ್ಯ, ಇವೆರಡೂ ಕೂಡ ಅದು ಬರೀ ಸಾಹಿತ್ಯವಾಗಿಯೇ ಉಳಿದಿಲ್ಲ, ಅದು ತತ್ವ ದರ್ಶನವನ್ನು ಮಾಡುತ್ತೆ, ಭಕ್ತಿ ಭಾವವನ್ನು ಉಂಟು ಮಾಡುತ್ತೆ, ನಮ್ಮ ದೇಶಕ್ಕೆ ತುಂಬ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಅದು ನಮ್ಮ ಜನರ ಒಂದು ಮಾನಸಿಕ ನೆಮ್ಮದಿಗೆ ಕಾರಣವಾಗಿದೆ ಈ ಎರಡು ಮಹಾಸಾಹಿತ್ಯಗಳು ಅಂತ. ಇದು ತಮಿಳಿನಲ್ಲಿರೋದು ಆಯಿತು. ಇದು ಒಂದು ಹೆಮ್ಮೆ. ಈಗ ನಮ್ಮಲ್ಲಿ ಹೇಗೆ ವಚನ ಸಾಹಿತ್ಯ ಅಥವಾ ನಮ್ಮ ಕ್ಲಾಸಿಕ್ಸ್ ಅಂತ ಹೇಳ್ತೀವಲ್ಲ, ಪಂಪನ ಮಹಾಕಾವ್ಯ, ನಾರಾಯಣಪ್ಪನ ಮಹಾಕಾವ್ಯ, ಇವೆಲ್ಲ ಅದೇ ರೀತಿ ತಮಿಳುವರು ಕೂಡ ಇದಕ್ಕೆ ಬಗ್ಗೆ ಹೆಮ್ಮೆ ಪಟ್ಕೊಳ್ತಾರೆ. ಪಟ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ, ಪಡಬೇಕಾದ್ದೇ ಹೌದೇ ಹೌದು. ಆದರೆ ಆ ಸಾಹಿತ್ಯದಲ್ಲಿ ಯಾರನ್ನು ಕೊಂಡಾಡಿದ್ದಾರೆ? ಇಡೀ ನಾಲಾಯಿರ ದಿವ್ಯ ಪ್ರಬಂಧದಲ್ಲಿ ಯಾರನ್ನು ಆರಾಧನೆ ಮಾಡಿ ಈ ಪದ್ಯಗಳನ್ನು ಹೇಳಿದ್ದಾರೆ? ಆ ಮಹಾಕಾವ್ಯ ರಚನೆ ಆಗಿರೋದು 12 ಆಳ್ವಾರಗಳಿಂದ, ಒಬ್ಬ ಸ್ತ್ರೀಯೂ ಸೇರಿ, ಒಬ್ಬ ಕಳ್ಳನೂ ಇದ್ದಾನೆ ಅದರಲ್ಲಿ, ಜಾತಿ ಇದೆಲ್ಲ ಏನೂ ಇಲ್ಲದೆ, ವ್ಯತ್ಯಾಸಗಳಿಲ್ಲದೆ ಎಲ್ಲರೂ ಕೂಡ ಇದ್ದಾರೆ ಅದರಲ್ಲಿ. ಬ್ರಾಹ್ಮಣರೂ ಇದ್ದಾರೆ, ಸ್ತ್ರೀಯರೂ ಇದ್ದಾರೆ, ಕಳ್ಳರೂ ಇದ್ದಾರೆ, ಇನ್ನೊಬ್ಬರೂ ಇದ್ದಾರೆ, ಎಲ್ಲ ಜಾತಿಯವರು ಸೇರಿ ಮಾಡಿರೋವಂಥ ಈ ಮಹಾ ಸಾಹಿತ್ಯ ಕೊಂಡಾಡ್ತಾ ಇರೋದು ಯಾರನ್ನು ಆರಾಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಹಾವಿಷ್ಣುವನ್ನು, ಕೃಷ್ಣನನ್ನು, ಶ್ರೀರಾಮನನ್ನು. ಒಟ್ಟಿನಲ್ಲಿ ರಾಮನ ಅಥವಾ ಕೃಷ್ಣನ ಅಥವಾ ಮಹಾವಿಷ್ಣುವಿನ ಈ ದಶಾವತಾರಗಳು ಅಂತ ಏನಿದೆ ಇದನ್ನು ಕುರಿತು ಹೇಳುವಂಥದ್ದು. ಶ್ರೀ ವೆಂಕಟೇಶ್ವರ ಇದೆಯಲ್ಲ, ವೆಂಕಟೇಶ್ವರನ ಕುರಿತು ಅದ್ಭುತವಾದಂಥ ರಚನೆಗಳಿದೆ, ತುಂಬ ಸುಂದರವಾಗಿರುವಂಥದ್ದು. ಅದು ಇವೆಲ್ಲಕ್ಕೂ ಮೂಲ ಯಾವುದು? ಅಲ್ಲಿ ಕೃಷ್ಣ. ಕೃಷ್ಣ ಯಾರು? ಕೃಷ್ಣ ಎಲ್ಲಿ? ಮಥುರಾದವನು. ಮಥುರಾ ಎಲ್ಲಿದೆ? ಉತ್ತರದಲ್ಲಿದೆ ಅಲ್ವೇ? ದ್ವಾರಕ ಎಲ್ಲಿದೆ? ಶ್ರೀಕೃಷ್ಣ ಆಳಿದಂತಹ ರಾಜ್ಯ ದ್ವಾರಕ ಎಲ್ಲಿದೆ? ಅದು ಪಶ್ಚಿಮದಲ್ಲಿ ಗುಜರಾತಲ್ಲಿದೆ ಅಲ್ವೇ? ಅಂದರೆ ಏನಾದರೂ ವ್ಯತ್ಯಾಸ ಇದೆಯಾ? ಪ್ರಾಚೀನರಿಗೆ ಇದು ಪಶ್ಚಿಮ ಭಾರತ, ಇದು ಉತ್ತರ ಭಾರತ, ಇದು ದಕ್ಷಿಣ ಭಾರತ, ಅಲ್ಲಿ ಇದು ಇಲ್ಲಿಗೆ ತಗೋಬಾರ್ದು, ಈ ಥರದ ಯಾವ ವಿಧವಾದ ಇಲ್ಲ. ಅವರಿಗೆ ಎಲ್ಲವೂ ಒಂದು ಅನ್ನೋ ಒಂದು ಅಂತಃಸೂತ್ರ ಇತ್ತು. ಎಲ್ಲವನ್ನೂ ಒಂದಾಗಿ ತಗೊಂಡು ಹೋಗುವಂತಹ ಒಂದು ಭಕ್ತಿ ಭಾವ ಇತ್ತು. ಅದೇ ರೀತಿ ಶಿವ, ಶೈವ ಸಾಹಿತ್ಯ. ಶಿವ ಎಲ್ಲಿರೋದು? ಶಿವನ ಆವಾಸ ಸ್ಥಾನ ಅಂತ ನಾವು ಯಾವುದನ್ನು ಹೇಳ್ತೀವಿ? ಕೈಲಾಸ ಪರ್ವತವನ್ನು. ಕೈಲಾಸ ಎಲ್ಲಿರೋದು? ಮಾನಸದ ಹತ್ರ, ಉತ್ತರದ ತುದಿ ಹಿಮಾಲಯ ಪರ್ವತಗಳಲ್ಲಿ. ಅದರಿಂದ ಶಿವ ಉತ್ತರದವನು ಅಂತ ಬಿಟ್ಬಿಡೋಕ್ಕಾಗತ್ತಾ? ಅಥವಾ ಬಿಟ್ಟಿದ್ದಾರಾ ಇವರು ಪ್ರಾಚೀನರು? ಏನೂ ಇಲ್ಲ ಅಲ್ವಾ? ಇದು ಇವತ್ತಿನವರ ಸಣ್ಣತನ, ಇವತ್ತಿನವರ ಸಂಕೋಚ ಬುದ್ಧಿ ಅಂತ ನನಗನ್ನಿಸ್ತಾ ಇದೆ.